ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಯಾರಾದರೂ ಹಳೆ ವಿಡಿಯೋಸ್ನ ಮಿಸ್ ಮಾಡಿದರೆ ಅದನ್ನು ಮಿಸ್ ಮಾಡದೆ ನೋಡಿ, ಯಾಕಂದರೆ ಪ್ರತಿಯೊಂದು ವಿಡಿಯೋಗೂ ಕನೆಕ್ಟ್ ಇರುತ್ತೆ. ಸೊ ಆ ಕನೆಕ್ಷನ್ ಮಿಸ್ ಆಗುತ್ತೆ. ಅದರಿಂದಾಗಿ ಯಾರಾದರೂ ವಿಡಿಯೋಸ್ನ ನೋಡಿಲ್ಲ ಅಂದರೆ ಹೋಗಿ ಅದನ್ನು ಒಂದ್ಸಲ ನೋಡಿ. ಈಗ ನಾವು ಇಂದಿನ ಒಂದು ವಿಡಿಯೋದಲ್ಲಿ ಬೀಡ್ಸ್ ಕೊಟ್ಟಾವಾಗ ನಂಬರ್ಸ್ನ ಬರೆಯೋದನ್ನು, ನಂಬರ್ಸ್ ಕೊಟ್ಟಾವಾಗ ಬೀಡ್ಸ್ನ ಯಾವ ರೀತಿ ಬರೀಬೇಕು ಅಂತ ಆಲ್ರೆಡಿ ತಿಳ್ಕೊಂಡಿದ್ದೀವಲ್ವ. ಈಗ ನಾವು ಸಿಂಗಲ್ ಡಿಜಿಟ್ ನಂಬರ್ಸ್ನ ಅಡಿಷನ್ ಯಾವ ಥರ ಮಾಡೋದು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ ನಾವು. ಅಂದರೆ ಸಾಮಾನ್ಯವಾಗಿ ನಿಮ್ಗೆಲ್ಲರಿಗೂ ಗೊತ್ತು, 1 + 1 = 2, 1 + 2 = 3 ಅಂತ ಎಲ್ರಿಗೂ ಗೊತ್ತು. ಆದರೆ ಅಬಾಕಸ್ನ ಯೂಸ್ ಮಾಡಿಬಿಟ್ಟು ಯಾವ ಥರ ನಾವು ಅಡಿಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ, ಆಯಿತಾ? ಈಗ 1 + 1 ಕೊಟ್ಟಿದ್ರಲ್ವ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಯಾವುದೇ ಒಂದು ಪ್ರಾಬ್ಲಮ್ನ ನಾವು ಮಾಡಬೇಕಾದ್ರೆ ಝೂಮಿಂಗ್ ಮಾಡ್ಕೋಬೇಕು, ಅಂದರೆ ಆನ್ಸರ್ ಬಾರ್ಗೆ ಯಾವುದೇ ಬೀಡ್ ನಾವು ಟಚ್ ಆಗಿರದೆ ನೋಡ್ಕೊಳ್ಬೇಕು. ನಿಮಗೆಲ್ಲ ತಿಳಿದೇ ಇದೆ, ಮಿಡ್ಲಲ್ಲಿ ಇರ್ತಕ್ಕಂಥ ಒಂದು ರಾಡ್ ಬಂದ್ಬಿಟ್ಟು ಯೂನಿಟ್ಸ್ ರಾಡ್. ಇಲ್ಲಿ ಯೂನಿಟ್ಸ್ ಸಿಂಗಲ್ ಡಿಜಿಟ್ ಕೊಟ್ಟಿರೋದ್ರಿಂದ ಯೂನಿಟ್ಸ್ ರಾಡಲ್ಲೇ ನಾವು ಮಾಡಿದ್ರೆ ಸಾಕಾಗುತ್ತೆ. 1 + 1 ಇರೋದ್ರಿಂದ ಏನು ಮಾಡಬೇಕು, ತಂಬ್ ಫಿಂಗರಲ್ಲಿ ನಾವು 1 ಬೀಡನ್ನ ಮೇಲ್ಗಡೆ ಅನ್ಬೇಕು. ಓಕೆ, ಪ್ಲಸ್ 1 ಕೊಟ್ಟಿರೋದ್ರಿಂದ ಏನು ಮಾಡಬೇಕು, ಇನ್ನೂ ಒಂದು ಬೀಡನ್ನ ತಂಬ್ ಫಿಂಗರಿಂದನೇ ನಾವು ಮೇಲ್ಗಡೆ ಅನ್ಬೇಕು. ಈಗ ಆನ್ಸರ್ ಬಾರ್ಗೆ ಎಷ್ಟು ಬೀಡ್ಸ್ ಟಚ್ ಆಗಿದ್ದಾವೆ? 1 2. So answer is 2. ನಾವು ಆನ್ಸರ್ ಬಾರ್ಗೆ ಎಷ್ಟು ಟಚ್ ಆಗಿರುತ್ತೋ ಆ ನಂಬರ್ಸ್ನ ಇಲ್ಲಿ ಬರಿಬೇಕು, ಅದು ನಮಗೆ ಒಂದು ಆನ್ಸರ್ ಆಗುತ್ತೆ. ಓಕೆ, ಈಗ ನೆಕ್ಸ್ಟ್ 1 + 2 ಇದೆ ಅಲ್ವಾ? ಸೊ ಫಸ್ಟ್ಗೆ 1 ಇರೋದ್ರಿಂದ ಏನು ಮಾಡಬೇಕು, ನಾವು ತಂಬ್ ಫಿಂಗರಲ್ಲಿ 1 ಬೀಡನ್ನ ಮೇಲ್ಗಡೆ ಅನ್ಬೇಕು. ಓಕೆ, ನೆಕ್ಸ್ಟ್ ಪ್ಲಸ್ 2 ಇರೋದ್ರಿಂದ ಏನು ಮಾಡಬೇಕು, ತಂಬ್ ಫಿಂಗರಿಂದ 1 2 ಫಿಂಗರ್ಸ್ 2 ಬೀಡ್ಸ್ನ ಮೇಲ್ಗಡೆ ಅನ್ಬೇಕು. ನಾವು ತಂಬ್ ಫಿಂಗರ್ನ ಯೂಸ್ ಮಾಡಬೇಕು. ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಈ ಒಂದು ಅಡಿಷನ್ ಮಾಡಬೇಕಾದ್ರೆ ನಾವು ತಂಬ್ ಫಿಂಗರ್ನ ಯೂಸ್ ಮಾಡಬೇಕು, ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡೋಂಗಿಲ್ಲ. ಅದಕ್ಕಾಗಿ ನಾನು ತಂಬ್ ಫಿಂಗರ್ ಅಂತ ಹೇಳ್ಬಿಟ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. 1 2 3, answer is 3. Okay, next third ಪ್ರಾಬ್ಲಮಲ್ಲಿ ಏನು ಕೊಟ್ಟಿದ್ದಾರೆ, 1 + 3 ಇರೋದ್ರಿಂದ 1 2 3. ಎಷ್ಟು ಬೀಡ್ಸ್ ಆನ್ಸರ್ ಬಾರ್ಗೆ ಟಚ್ ಆಗಿದ್ದಾವೆ? 4. So answer is 4.
ನೆಕ್ಸ್ಟ್ 1 ಪ್ಲಸ್ 5 ನಿಮಗೆಲ್ಲ ಗೊತ್ತೇ ಇದೆ. ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡ್ನ ವ್ಯಾಲ್ಯೂ ಬಂದ್ಬಿಟ್ಟು 5. ಅದನ್ನ ಅಡಿಷನ್ ಆಗಲಿ ಸಬ್ಸ್ಟ್ರಾಕ್ಷನ್ ಆಗಲಿ ನಾವು ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡ್ತೀವಿ. ಸೊ ಇದನ್ನು ಕೆಳಗಡೆ ಅನ್ಬೇಕು. ಎಷ್ಟು ಬಂತು? 5 ಪ್ಲಸ್ 5, 1 ಮೇಲ್ಗಡೆ ಇದೆ, ಪ್ಲಸ್ 1 ಎಷ್ಟಾಯಿತು? 6. ಸೊ 6 ಅಂತ ಇಲ್ಲಿ ನಾವು ಬರೀಬೇಕು. ಓಕೆ, ನೆಕ್ಸ್ಟ್ ಏನಿದೆ? 1 ಇದೆ ಅಲ್ವಾ? ಸೊ 1, ನೆಕ್ಸ್ಟ್ 6. ಇದು ಬಟರ್ಫ್ಲೈ ನಂಬರ್ ನೋಡಿ. 5 plus 1 6. At a time ಅದನ್ನ ಏನು ಮಾಡಬೇಕು ನಾವು? ಮೂವ್ ಮಾಡಬೇಕು. ಎಷ್ಟಾಗುತ್ತೆ? 5 6 7. ಆನ್ಸರ್ ಎಷ್ಟು ಬಂತು? 7. ಓಕೆ, ನೆಕ್ಸ್ಟ್ ಎಷ್ಟಿದೆ? 1 ಇದೆ. ಸೊ 1 7, ಇದು ಕೂಡ ಏನು butterfly number. So at a time ಎರಡನ್ನೂ ಮೂವ್ ಮಾಡಬೇಕು. 5 6 7 8. ಎಷ್ಟು ಬಂತು ಆನ್ಸರ್? 8. ನೆಕ್ಸ್ಟ್ 1 8 ಕೂಡ butterfly number. So 5 plus 3 8 ಆಗುತ್ತಲ್ವ? So at A time ಅದನ್ನೇನು ಮಾಡಬೇಕು? ಮೂವ್ ಮಾಡಬೇಕು. ಎಷ್ಟು ಬಂತು ಆನ್ಸರ್? 1 ಸಾರಿ 5 6 7 8 9. ಎಷ್ಟು ಬಂತು? 9. ಇದೇ ಥರ ನಾವು ಸಿಂಗಲ್ ಡಿಜಿಟ್ ಅಡಿಷನ್ನ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ನೋಡಿ 2 ಕೊಟ್ಟಿದ್ದಾರಲ್ವ? ಸೊ 2 ಬೀಡ್ಸ್ನ ಮೇಲ್ಗಡೆ ಅನ್ಬೇಕು, ಪ್ಲಸ್ 1 ಇರೋದ್ರಿಂದ 1 ಬೀಡ್ ಮೇಲ್ಗಡೆ ಅಂದವಾಗ ಎಷ್ಟು ಬಂತು ಅಲ್ಲಿ? 1 2 3. Answer is 3. Next 2 plus 2 ಅಲ್ವಾ? 2 ಪ್ಲಸ್ 2 ಎಷ್ಟು ಬಂತು ಆನ್ಸರ್? 1 2 3 4. ಸೊ 4. ನೆಕ್ಸ್ಟ್ 2 5 ಅಂದರೆ ಏನು ಮಾಡಬೇಕು? ಇಂಡೆಕ್ಸ್ ಫಿಂಗರ್ನ ಅದನ್ನ ಕೆಳಗಡೆ ಅನ್ಬೇಕು. ಎಷ್ಟು ಬಂತು? 5 6 7. ಎಷ್ಟು ಬಂತು answer? 7. Next 2 6 butterfly number. At a time 2 ಬೀಡ್ಸ್ನ move ಮಾಡಬೇಕು. ಎಷ್ಟು ಬಂತು ಅದು? 5 6 7 8. ನಮಗೆಲ್ಲ ಇದು ಆನ್ಸರ್ ಗೊತ್ತೇ ಇದೆ, ಸುಮ್ಮನೆ ಬಾಯಲ್ಲೇ ಬರೆದ್ಬಿಡ್ಬೋದು. ಬಟ್ ನಾವು ಅಬಾಕಸ್ನ ಒಂದು ಯೂಸ್ ಮಾಡಿ ಮಾಡ್ತಾ ಇರೋದ್ರಿಂದ ಫಿಂಗರ್ಸ್ ಮೂವ್ಮೆಂಟ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಏನು ಮಾಡಬೇಕು, ಅಬಾಕಸ್ನ ಯೂಸ್ ಮಾಡಿಬಿಟ್ಟೆ ಫಿಂಗರ್ ಮೂವ್ಮೆಂಟ್ ಮಾಡ್ತಾ ನಾವೇನು ಮಾಡಬೇಕು, ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕಾಗುತ್ತೆ. 2 7 at a time move ಮಾಡಿದವಾಗ ಎಷ್ಟು ಬಂತು? 5 6 7 8 9. Answer is 9. Next 3 3 plus 1 ಎಷ್ಟು ಆನ್ಸರ್ is 4. Answer ಬಾರ್ಗೆ ಇಲ್ಲಿ ಎಷ್ಟು ಬೀಡ್ಸ್ ಟಚ್ ಆಗಿರುತ್ತೋ ಅದನ್ನು ಆ ಬೀಡ್ಸ್ನ ನಾವು ಕೌಂಟ್ ಮಾಡಿಬಿಟ್ಟು ಆನ್ಸರ್ನ ಬರಿಬೇಕಾಗುತ್ತೆ. 3 plus 5 answer is 5 6 7 8.
ಇದೇ ಥರ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಾಬ್ಲಮ್ಸ್ನು ನಾವು ಮಾಡಬೇಕಾಗುತ್ತೆ. ಇದನ್ನು ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿಬಿಟ್ಟು ಆನ್ಸರ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.